Hi, hello guys, welcome to the my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ನಾವು ನಮ್ಮ ಅಕ್ಕ ಊರಿಂದ ಬಂದಿದ್ದರು. ಸೊ ಅದಕ್ಕೆ exhibition ಬಂದಿದೆ ನೆಲಮಂಗಲದಲ್ಲಿ. ಸೊ ಅದು ನೋಡೋಕ್ಕಂತ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಟಿಕೆಟ್ ಸಹ ತೆಗ್ಸಿದ್ವಿ. ಟಿಕೆಟ್ ಬಂದು ಒಬ್ಬರಿಗೆ 80 ರೂಪಾಯಿ ಆಗಿತ್ತು. ಸೊ ಮಕ್ಕಳಿಗೂ ತಗೊತಾರೆ, 3 ವರ್ಷದ ಮೇಲ್ಪಟ್ಟವ್ರಿಗೆ ತಗೊತಾರೆ, ಕೆಳಗಡೆ ಇರೋರಿಗೆ ತೊಗೊಳಲ್ಲ. ಸೊ ಡೆಕೋರೇಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದು ಎಂಟ್ರೆನ್ಸು ನೋಡ್ತಿದ್ದೀರಲ್ವಾ? ತುಂಬಾ ಜನ ಇತ್ತು. ನಾವು ಹೋಗಿದ್ದು ಸಂಡೇ ಈವ್ನಿಂಗ್, ಸಂಜೆ ಟೈಮ್ ಹೋಗಿದ್ವಿ. ಅದು ಸಂಜೆ ಟೈಮ್ ನೋಡೋಕ್ಕೆ ಚೆನ್ನಾಗಿರೋದು, ಹಾಗಾಗಿ. ಸೊ ಇಲ್ಲಿ ಸಹ ಒಂದು ಫೋಟೋ ತೆಗೆಸ್ಕೊಂಡ್ವಿ. ನೋಡಿ, ತುಂಬಾ ಚೆನ್ನಾಗಿದೆ ಅಲ್ವಾ? ರಿಯಲ್ ಆಗಿ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ನೋಡಿ, ಪ್ರಾಣಿ ಪಕ್ಷಿಗಳು ಎಲ್ಲ ರಿಯಲ್ ಆಗಿ ನೀರ್ತಿರ ವಾಟರ್ ಸೇವನೆ. ನಮ್ಮ ಮಕ್ಕಳು ಸಹ ತುಂಬಾ ಖುಷಿಪಟ್ಟರು. ನೋಡಿ, ಹೇಗೆ ಹೇಗೆ ಡಿಸೈನ್ ಮಾಡಿದ್ದಾರೆ, ಲೈಟಿಂಗ್ಸ್ ಆಗಿರ್ಬೋದು, ಸೆಟ್ಟಿಂಗ್ಸ್ ಆಗಿರ್ಬೋದು, ತುಂಬಾ ಕಷ್ಟಪಟ್ಟಿದ್ದಾರೆ ಆ ಡಿಸೈನ್ ಮಾಡೋಕ್ಕೆ. ಎಷ್ಟೋ ದಿನಗಳು ತಗೊಂಡಿದ್ದಾರೆ ಏನೋ ಪಾಪ ಅವರು. ಸೊ ಇದು ನೋಡಿ, ದಿಟ್ಟು ಮನುಷ್ಯರ ಥರನೇ ಇದೆ, ಹಾಗೆ ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ಹೇಳ್ಬೇಕಪ್ಪ ಅಂದರೆ ಚಿತ್ರದುರ್ಗದಲ್ಲಿ ಇದೆಯಲ್ಲ, ಆ ಥರ ಇದೆ ಇದು. ಸೇಮ್ ಅದೇ ಥರ ಪ್ರಾಣಿ ಪಕ್ಷಿಗಳು ನೋಡೋಕೆ ಹೋಗಿದ್ವಿ, ಅದೇ ಥರ ಇದೆ ಇದು. ನೋಡಿ, ಆನೆ ಸಹ ತುಂಬ ಚೆನ್ನಾಗಿ ವಾಟರ್ ಸಪ್ಲೈಯರ್ ಇರೋ ಆನೆ ಬಾಯಿಂದ ನೀರು ಯಾವ ಥರ ಬರುತ್ತಂತ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಪ್ರತಿಯೊಂದು ಇದೆ ಅಲ್ಲಿ ನೋಡಲಿಕ್ಕೆ. ಎಲ್ಲ ಆಟ ಸಾಮಾನಾಗಿರ್ಬೋದು, ಒಂದೇನೋ ಒಂದು ಗೇಮ್ಸ್ ಆಗಿರ್ಬೋದು, ಪ್ರತಿಯೊಂದು ಇದೆ. ಮಕ್ಕಳು ಸಹ ತುಂಬಾ ಖುಷಿ ಪಡ್ತಾರೆ. ನಿಮಗೇನಿಲ್ಲ ಅನ್ನೋ ವಸ್ತು ಅನ್ನೋಂಗಿಲ್ಲ, ಎಲ್ಲ ಪ್ರತಿಯೊಂದನ್ನು ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ಸ್ನೇಹಿತರೆ. ಕಿಚನಿಗೆ ಬೇಕಾಗಿರೋ ಪ್ರಾಡಕ್ಟು, ಹಾಗೆ ಯೂಸ್ ಮಾಡೋ ನೈಲ್ ಪಾಲಿಷ್ ಆಗಿರ್ಬೋದು, ನೆಕ್ಲೆಸ್, ಪ್ರತಿಯೊಂದನ್ನು ಹಾಕಿದ್ದಾರೆ. ಅಡುಗೆಗೆ ಯೂಸ್ ಮಾಡೋ ಅಂಥ ಪದಾರ್ಥಗಳನ್ನು ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ.
ಅಂದರೂ ತುಂಬ ಜನ ಕೂಡ ತುಂಬ ರಶ್ ಇತ್ತು, ಕ್ರೌಡ್ ಇತ್ತು ಅಂತಲೇ ಹೇಳ್ಬೋದು. ಮಕ್ಕಳಾಟ ಸಾಮಾನು, ಶೂಸ್ ಆಗಿರ್ಬೋದು, ಬಟ್ಟೆಸ್ ಆಗಿರ್ಬೋದು, ಹಾಗೆ ಬಟ್ಟೆ ಕೂಡ ಮಕ್ಕಳು ವೇರ್ ಮಾಡೋಂಥ ಬಟ್ಟೆ ಸಹ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ ಸಹ. ಸೊ ನಮ್ಮ ಹಸ್ಬೆಂಡ್ ಕೂಡ ಒಂದು ಗೇಮ್ ಆಡ್ತಾ ಇದ್ದಾರೆ, ನೋಡ್ತಿದ್ದೀರಲ್ವ. ಅಲ್ಲಿ ವಾಟರ್ ಒಳಗಡೆ ಒಂದು ಚಿಕ್ಕ ಲೋಟ ಇದೆ, ಅದರೊಳಗಡೆ ಒಂದು ಕಾಯಿನ್ ಬಿದ್ದರೆ ಒಂದು ಪ್ರೈಸ್ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ಅದನ್ನು ಗೇಮ್ ಆಡ್ತಿದ್ದಾರೆ. ಬಟ್ ಆ ಗೇಮಲ್ಲಿ ಅವರು ಸೋಲ್ತಿದ್ದಾರೆ. ಇದು ಫೇಕ್ ಅಂತಲೇ ಹೇಳ್ಬೋದು. ಯಾಕಂದರೆ ನೀರೊಳಗಡೆ ಆಡೋ ಕಾಯಿನ್ಸ್ ಲೋಟದೊಳಗಡೆ ಬೀಳೋಕ್ಕೆ ಚಾನ್ಸೇ ಇಲ್ಲ. ಸೊ ಇದು ಒಂದು ಗೇಮ್ ಆಡಿದ್ರು, ಚಾಕ್ಲೇಟ್ ಕೊಟ್ಟು ನಡಿ ಅಂತ ಕಳಿಸಿದ್ರು ಅವರು. ನೋಡ್ತಿದ್ದೀರಲ್ವ, ಗೆದ್ದಿದ್ರೆ ಆ ಗಡಿಯಾರ ಬರೋದು. ಸೊ ಗೆಲ್ಲಕ್ಕಾಗಿಲ್ಲ, ಏನೋ ಒಂದು ಮಾಡಲಿ, ಪರವಾಗಿಲ್ಲ. ಸೊ ನಾ ಇವಾಗ ಅದೆಲ್ಲ ಆಡಿಬಿಟ್ಟು ಮುಂದೆ ಸಾಗ್ತಾ ಇದ್ದೀವಿ ಸ್ನೇಹಿತರೆ, ನೋಡ್ತಿದ್ದೀರಲ್ವ. ಸೊ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಪ್ರಾಣಿ ಪಕ್ಷಿಗಳು, ಒಂದು ಗೇಮ್ಸ್ ಆಗಿರ್ಬೋದು, ಮಕ್ಕಳಾಡೋಂಥ ಗೇಮ್ಸು, ಲೈಟಿಂಗ್ಸು. ಆದರೆ ಜನಗಳು ಮಾತ್ರ ಹೆಂಗಾದರೂ ಇರಲಿ ಒಟ್ಟು ತಿಂತಾನೆ ಇರ್ತಾರೆ. ಸೊ ಅದು ಹೇಗಾದರೂ ಮಾಡಿರಲಿ, ಎಲ್ಲಿ ನೋಡಿದ್ರು ಬರೀ ತಿನ್ನೋದೇ ತಿನ್ನೋದೇ ತಿಂದೇ ಇರ್ತಾರೆ. ಆಟ ಆಡಿಗೆ ಬಂದಿದ್ದಾರೆ, ಆಟ ಆಡೋದು ಬಿಟ್ಟು ಒಳಗಡೆ ಟಿಕೆಟ್ ಕೊಟ್ಟು ಗೋಬಿ, ಪಾನಿಪುರಿ ಅದೆಲ್ಲ ತಿಂತಾಯಿದ್ರು. ಪ್ರತಿನಿತ್ಯ ಸಿಟಿಲಿರೋ ಜನಗಳು ಪ್ರತಿನಿತ್ಯ ತಿಂತಾ ಇರ್ತೀವಲ್ವ, ಅಲ್ಲೇ ತಿನ್ಬೇಕು, ಆಚೆ ಕಡೆ ಹೋಗಿ ತಿನ್ಬೋದಲ್ವ ಸ್ನೇಹಿತರೆ. ಅಲ್ಲಿ ಆಟ ಆಡೋಕೆ ಬಂದೀವಿ, ಆಟ ಆಡಿ ಎಂಜಾಯ್ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಸೊ ಹಾಗೆಯೇ ನನ್ನ ಮಗನ ಕೊಟ್ಟ ನಾನು ಒಂದು ಕೂಡ ಒಂದು ಸೆಲ್ಫಿ ಸಹ ತೊಗೊಂಡೆ, ವೀಡಿಯೋ ಸಹ ಮಾಡಿಕೊಂಡಿದ್ದೆ. ಸೊ ನೋಡಿ, ನೆಕ್ಸ್ಟು ನನ್ನ ಮಗ, ನಮ್ಮ ಮಕ್ಕಳೆಲ್ಲ, ನಮ್ಮ ಅಕ್ಕನ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಒಂದು 3 ಗೇಮ್ಸ್ ಆಟ ಆಡಿಸಿದ್ವಿ ನಾವು. ಎಲ್ಲ ಟಿಕೆಟ್ ಬಂದುಬಿಟ್ಟು ಒಬ್ಬೊಬ್ಬರಿಗೆ 60 ರುಪೀಸ್ ಇತ್ತು ನೋಡಿ. ಹಾಗೆಯೇ ಮಸ್ತಾಗಿ ಅಪ್ಪು ಬಾಸ್ ಅವರು my favourite hero ಅಂತಲೇ ಹೇಳ್ಬೋದು ಸ್ನೇಹಿತರೆ. ನನಗಂತೂ ಫೋಟೋ ನೋಡಿ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ಒಂದು ವಿಷಯ ಅಂತೂ ನಮ್ಮ ಜೊತೆ ಶೇರ್ ಮಾಡಲೇಬೇಕು. ಏನು ಅಂತ ಅಂದರೆ, ನಾನು ರಿಯಲಾಗಿ ಅಪ್ಪು ಸರ್ ಮೀಟ್ ಮಾಡಬೇಕು ಅಂತ ನಂಗೆ ತುಂಬಾ ಇಷ್ಟ ಇತ್ತು. ಬಟ್ ಅದು ಆಗಲೇ ಇಲ್ಲ. ಏನು ಮಾಡೋದು, ನಮ್ಮ ಹಸ್ಬೆಂಡ್ ಸಹ ಒಂದು ದಿವಸ ಕರ್ಕೊಂಡು ಹೋಗ್ಬೇಕಂತ ಇದ್ದರು, ಬಟ್ ಅದು ಆಗಲೇ ಇಲ್ಲ ಸ್ನೇಹಿತರೆ. ನನ್ನ ಬ್ಯಾಡ್ ಟೈಮ್ ಅಂತಲೇ ಹೇಳ್ಬೋದು. ಸೊ ನೋಡೋ ಅಷ್ಟರಲ್ಲಿ ಅವ್ರಿಗೆ ಏನಾಯಿತು ಅಂತ ನಿಮಗೆಲ್ಲ ಗೊತ್ತಿರೋ ವಿಷಯ ಇದೆ ಅಲ್ವಾ. ಸೊ ಮಕ್ಕಳೆಲ್ಲ ಇದು ಒಂದು ಗೇಮ್ ಆಡ್ತಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿತ್ತು ಸಹ. ಸೊ ಗೇಮೆಲ್ಲ ಮುಗಿಸ್ಕೊಂಡು ನಾವು ಆಚೆ ಹೋಗ್ತಾ ಇದ್ದೀವಿ ನೋಡಿ. ಸೊ ಇದು ಮೇಲ್ಗಡೆ ಬಂದುಬಿಟ್ಟು ಡೆಕೋರೇಟ್ ಲೈಟ್ ಸೆಟ್ಟಿಂಗ್ಸ್ ತುಂಬಾ ಕ್ಯೂಟಾಗಿದೆ ನೋಡಲಿಕ್ಕೆ. ಸೊ ನೋಡಿ, ನನಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಒಂದು ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಹಾಗೆ ಗೋರಿಲ್ಲ ಸೌಂಡ್ ಸಹ ನಂಗೆ ತುಂಬಾ ಇಷ್ಟ ಆಯಿತು. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಅಡುಗೆ ಸಾಂಬಾರು, ಸೊಪ್ಪಿನ ಸಾರು, ಅನ್ನ ಮಾಡಿಟ್ಟು ಹೋಗಿದ್ದೆ ನಾನು. ಯಾಕಂದರೆ ಲೇಟ್ ಆಗುತ್ತೆ ಬರೋದು ಅಂತ ಹೇಳಿಬಿಟ್ಟು. ಹಾಗಾಗಿ ಬಂದ ತಕ್ಷಣ ಹಸ್ಬೆಂಡ್ ಊಟ ಮಾಡ್ತಿದ್ದಾರೆ, ನನ್ನ ಮಕ್ಕಳು ಸಹ ಊಟ ಮಾಡ್ತಿದ್ದಾರೆ. ಸೊ ನನಗಂತೂ ಝೂ ಹೋಗಿದ್ದು ತುಂಬಾ ಖುಷಿ ಇದೆ. ಪ್ರಾಣಿ ಪಕ್ಷಿಗಳು, ಮನುಷ್ಯರು ಪ್ರತಿಯೊಂದನ್ನು ಅಲ್ಲಿ ಸೆಟ್ ಮಾಡಿದ್ದಾರೆ. ನೋಡಲಿಕ್ಕೆ ತುಂಬಾ ಖುಷಿ ಆಯಿತು. ಮಕ್ಕಳಿಗೆ ಈ ಥರದ್ದು ಒಂದು ಕರ್ಕೊಂಡು ಹೋಗ್ತಾ ಇರಬೇಕು, ಯಾವ್ಯಾವ ಪ್ರಾಣಿ ಅಂತ ತಿಳಿಸ್ಬೇಕು ಅವರಿಗೆ ಚಿಕ್ಕವರಿದ್ದಾಗಲೇ ಅಲ್ವಾ ಸ್ನೇಹಿತರೆ. ಅವ್ರನ್ನ ಓದೋದ್ರ ಕಡೆಗೆ ಕಾನ್ಸಂಟ್ರೇಷನ್ ಮಾಡೋ ಬದಲು ಈ ಥರ ಒಂದು ಖುಷಿಯಾಗಿರೋ ವಾತಾವರಣದಲ್ಲಿ ಕರ್ಕೊಂಡೋದ್ರೆ ಅವ್ರಿಗೂ ಕೂಡ ಎಂಜಾಯ್ಮೆಂಟ್ ಸಿಗುತ್ತೆ, ನಮಗೂ ಖುಷಿ ಆಗುತ್ತೆ ಅಲ್ವಾ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಮರಿಬೇಡಿ. Take care, bye.